Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಇವತ್ತಿನ ದಿವಸ ಅತ್ಯಂತ ಮಹತ್ವದ ವಿಷಯವನ್ನ ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೂತಿದ್ದೀನಿ. ಒಬ್ಬ ಮನುಷ್ಯನ ಆರೋಗ್ಯ ಸರಿಯಾಗಿರ್ಬೇಕಪ್ಪ ಅಂತಂದ್ರ ಅವನ ದೇಹದಲ್ಲಿರ್ತಕ್ಕಂಥ 36 ಲಕ್ಷ ಕೋಟಿ ಜೀವ ಕಣಗಳು, ಅವಕ್ಕೇನ್ ನಾವು ಜೀವಸತ್ವಗಳು ಅಥವಾ ಸೆಲ್ಸ್ ಅಂತ ಏನ್ ಹೇಳ್ತೀವಲ್ಲ, ಆ ಸೆಲ್ಲುಗಳು ಆರೋಗ್ಯದಿಂದ ಇರಬೇಕು. ಅವುಗಳಲ್ಲಿ ಯಾವುದೇ ಟಾಕ್ಸಿನ್ ಅಥವಾ ಬೇಡವಾದ ವಸ್ತು ಇರಬಾರ್ದು. ಹಾಗಿದ್ದಾಗ ನಾವು ಸಂಪೂರ್ಣ ಆರೋಗ್ಯದಿಂದ ಇರ್ತೀವಿ. ಅನಾರೋಗ್ಯಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಹತ್ತು ಹಲವಾರು ಕಾರಣಗಳು ಬರ್ತಾವ. ಅದಕ್ಕ ಕ್ಲೈಮೇಟ್ ಕಾರಣ ಆಗ್ಬಹುದು, ವಾತಾವರಣ ಕಾರಣ ಆಗ್ಬಹುದು, ನಾವು ತಿನ್ನುವ ಆಹಾರ ವಿಹಾರ ಕಾರಣ ಆಗ್ಬಹುದು, ನಾವು ಕುಡಿಯುವ ನೀರು ಕಾರಣ ಆಗ್ಬಹುದು. ಹತ್ತು ಹಲವಾರು ಕಾರಣಗಳಿಂದ ನಮ್ಮ ದೇಹದಲ್ಲಿ ಕಲ್ಮಶ ಆಡ್ ಆಗ್ತಾ ಹೋಗ್ತದೆ. ನಮಗ್ ಗೊತ್ತಾಗಲ್ಲ ಅದು. ಟಾಕ್ಸಿನ್, ಬೇಡವಾದ ವಿಷವಸ್ತುಗಳು ಏನಾಗ್ತದೆ, ಬಾಡಿ ಒಳಗ ಅಲ್ಲಲ್ಲೇ ಅಲ್ಲಲ್ಲೇ ಶೇಖರಣೆ ಆಗ್ತಾ ಹೋಗ್ಬಿಡ್ತದ. ಮತ್ತು ಅದೆಲ್ಲ ಈ ನಮ್ಮ ಶೆಲ್ಲುಗಳಲ್ಲೂ ಕೂಡ ಪ್ರವೇಶ ಮಾಡ್ತಾವ. ಇನ್ನು ಕೆಲವರಿಗೆ ವಿಪರೀತವಾದಂತಹ ಕೆಟ್ಟ ಚಟಗಳು ಇರ್ತಾವು, ಬ್ಯಾಡ್ ಹ್ಯಾಬಿಟ್ಸ್ ಇರ್ತಾವು. ಆಮೇಲೆ ಆಹಾರ ವಿಹಾರಗಳಲ್ಲಿ ಅವ್ರದ್ದು ಕಂಟ್ರೋಲ್ ಇರಂಗಿಲ್ಲ, ಅಸ್ತವ್ಯಸ್ತತೆ ಬಹಳ ಇರ್ತದ. ಆ ಅಸ್ತವ್ಯಸ್ತತೆ ಒಂದು, ಜೊತೆಗೆ ಬ್ಯಾಡ್ ಹ್ಯಾಬಿಟ್ಸು, ಮತ್ತೊಂದು ಸರಿಯಾಗಿ ನಿದ್ರೆ ಮಾಡಲ್ಲ, ಸರಿಯಾಗಿ ಊಟ ಮಾಡಲ್ಲ, ಹೊತ್ತಿನ ಸರಿಯಾಗಿ ಊಟ ಮಾಡಲ್ಲ, ಅದು ಶುದ್ಧವಾದ ಊಟ ಆಗಿರಲ್ಲ. ಹೀಗೆ ಹತ್ತು ಹಲವಾರು ಕಾರಣಗಳಿಂದ 20, 25, 30 ವರ್ಷ ಆದ ನಂತರ ಗಂಭೀರ ಕಾಯಿಲೆಗಳು ಬಂದು ಬಿಡುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಾವ. ಅದರಲ್ಲೂ ಇವತ್ತಿನ ದಿನಮಾನಗಳಲ್ಲಂತೂ ಬಹಳ ಸುಲಭವಾಗಿ ಈ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ಲಿಕ್ಕತ್ತಾವ. ಆಮೇಲೆ ಹೊಸ ಹೊಸ ಕಾಯಿಲೆಗಳು ಬರ್ಲಿಕ್ಕತ್ತಾವ. ಏನ್ರಿ ಇದಕ್ಕೆ ಕಾರಣ, ಮುಖ್ಯವಾದ ಕಾರಣ ಏನಪ್ಪಾ ಅಂತಂದ್ರ ಆಹಾರ ವಿಹಾರಗಳಲ್ಲಿ ಮತ್ತು ಎಲ್ಲದರಲ್ಲೂ ನಮ್ಮ ದಿನಚರಿಯಲ್ಲಿ ಅಸ್ತವ್ಯಸ್ತತೆ ಇರುವುದ ಮುಖ್ಯ ಕಾರಣ. ಎಲ್ಲಕ್ಕೂ ಮುಖ್ಯ ಕಾರಣ ಅಂದ್ರೆ ಡಿಸ್ಆರ್ಡರ್. ಈ ಡಿಸ್ಆರ್ಡರ್ ಬರ್ಲಿಕ್ಕೆ ಹತ್ತು ಹಲವಾರು ಕಾರಣಗಳದಾವು. ಈಗಾಗಲೇ ನಾವು ಸಾಕಷ್ಟು ಸಾರಿ ಅವುಗಳ ಬಗ್ಗೆ ಆಲೋಚನೆಯನ್ನ ಮಾಡಿದೀವಿ. ಇವತ್ತು ನಾನು ಏನನ್ನು ಮುಖ್ಯವಾಗಿ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಸಣ್ಣ ಪುಟ್ಟ ಕಾಯಿಲೆಗಳು, ಸಣ್ಣ ಪುಟ್ಟ ತೊಂದರೆಗಳು, ಸಣ್ಣ ಪುಟ್ಟ ಅನಾರೋಗ್ಯಗಳು ಏನಾದ್ರೂ ಇದ್ರೆ ಅವುಗಳನ್ನ ಏನಪ್ಪಾ ಅಂತಂದ್ರೆ ನಾವು ಇವತ್ತ ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳಿ, ಆಯುರ್ವೇದಿಕ್ ಮೆಡಿಸಿನ್ ತಗೊಳ್ಳಿ, ಸಿದ್ಧ, ಯುನಾನಿ, ಹೋಮಿಯೋಪತಿಕ್ಕು ಯಾವ್ದಾದ್ರ ಚಿಕಿತ್ಸೆ ತಗೊಂಡ್ರು ಕೂಡ ಆರಾಮಾಗ್ತಾರೆ. ಸಣ್ಣ ಪುಟ್ಟ ಕಾಯಿಲೆಗಳಿದ್ವು ಅಂದ್ರೆ, ಈಗ ಜ್ವರ ಬಂದಿದ್ವಪ್ಪ ಅಂದ್ರೆ, ಮೈಕೈ ನೋವು ಇತ್ತಪ್ಪ ಅಂದ್ರೆ, ಇನ್ನೊಂದೇನೋ ನೆಗಡಿ, ಕೆಮ್ಮು ಇಂಥವೆಲ್ಲ ಇದ್ದಾಗ ಅವುಗಳನ್ನ ಅವರು ಚಿಕಿತ್ಸೆಯನ್ನ ತಮ್ಮಲ್ಲಿರ್ತಕ್ಕಂಥ ಔಷಧಿಯನ್ನ ಕೊಟ್ಟು ಅವ್ರು ಆರಾಮ್ ಮಾಡ್ತಾರೆ. ಆದ್ರ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾವು ಅಂತಂದ್ರ ಅವ್ರ ಬಾಡಿ ಒಳಗ ಬಹಳಷ್ಟು ಟಾಕ್ಸಿನ್, ವಿಷವಸ್ತುಗಳು, ದೇಹಕ್ಕೆ ಬೇಡವಾದಂತಹದ್ದು ಬಹಳಷ್ಟು ಶೇಖರಣೆ ಆಗ್ಯದಂತ ಅರ್ಥ ಅದು. ಉದಾಹರಣೆಗೆ ಬಹಳಷ್ಟು ದಪ್ಪಿದ್ರು, ಸರ್ವಸಾಧಾರಣ 100 ಕೆಜಿ ಮ್ಯಾಲಿದ್ರು, 120 ಕೆಜಿ ಮ್ಯಾಲಿದ್ರು, ಆಮೇಲೆ ಕೆಲವರಿಗೆ ಥೈರಾಯ್ಡ್ ಆಗಿರ್ತದ, ಕೆಲವರಿಗೆ BP, sugar, kidney problem, ಬಹಳಷ್ಟು ಸಮಸ್ಯೆಗಳು, ಪ್ಯಾರಾಲಿಸಿಸ್, ಕ್ಯಾನ್ಸರು, ಏನು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ಲಿಕ್ಕೆ ಕಾರಣ ಏನು ಅಂತಂದ್ರ ಬಹಳ ದಿನಗಳಿಂದ ನಾವು ನಮ್ಮ ದೇಹವನ್ನ ಒಳಗಿನಿಂದ ನಾವು ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಸ್ವಚ್ಛತೆಯನ್ನ ಮಾಡಿಲ್ಲ. ಸೊ ಮೈ ಮೇಲೆ ಒಂದ್ ನಾಲ್ಕು ತಂಬಿಗೆ ನೀರ್ ಹಾಕೊಂಡು ಜಳಕ ಸ್ನಾನ ಅಂತ ಹೇಳಿ ಹೊರಗೆ ಬರ್ತೀವಿ ನಾವು. ಅದಷ್ಟೇ ಶುದ್ಧೀಕರಣ ಅಲ್ಲ, ದೇಹದ ಒಳಗ ಕೂಡ ಶುದ್ಧೀಕರಣ ಆಗ್ಬೇಕು. ಯಾಕಂದ್ರೆ ಆಲ್ರೆಡಿ ಈಗ ಒಳಗ ಬಹಳಷ್ಟು ಟಾಕ್ಸಿನ್ ಲೋಡ್ ಆಗಿಬಿಟ್ಟದ. ಯಾವಾಗ ಟಾಕ್ಸಿನ್ ವಿಪರೀತವಾಗಿ, ಅಂದ್ರೆ ಟಾಕ್ಸಿನ್ ಅಂದ್ರೆ ಏನ್ರಿ, ವಿಷವಸ್ತುಗಳು, ಬೇಡವಾದಂತಹದ್ದು, ಅಂದ್ರೆ ಅನಾರೋಗ್ಯಕ್ಕೆ ಕಾರಣವಾಗ್ತಕ್ಕಂಥದ್ದು ಅಂತ ಅರ್ಥ. ಅದು ನಮ್ಮ ಶೆಲ್ಲುಗಳಿಗೆ ವೈರಿ. ಅದು ಜಾಸ್ತಿ ಶೇಖರಣೆ ಆಯ್ತಪ್ಪ ಅಂದ್ರೆ ಏನಾಗ್ತದ, ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದ್ಬಿಡ್ತಾವ. ಅವಾಗ ನಾವು ಬರೇ ಮ್ಯಾಲಿಂದ ಈಗ ಹೆಂಗ ಸಣ್ಣ ಪುಟ್ಟ ಕಾಯಿಲೆಗಳು ಬಂದಾಗ ಬರೇ ಒಂದಷ್ಟು ಔಷಧಿಗಳನ್ನು ತಗೊಂಡ್ ಬಿಡ್ತೀವಲ್ಲ, ಹಾಗ ತಗೊಂಡ್ರೆ ಆರಾಮ ಆಗುದಿಲ್ಲ. ಯಾಕಂತಂದ್ರೆ ಒಳಗ ಟಾಕ್ಸಿನ್ ಅದಲ್ಲ, ಅದನ್ನ ಯಾರು ಹೊರಗೆ ಹಾಕ್ಬೇಕು? ಅದನ್ನ ಹೊರಗೆ ಹಾಕುವವರೆಗೂ ಅವ್ರನ್ನ ನಾವು ಆರಾಮ್ ಮಾಡ್ಲಿಕ್ಕೆ ಆಗಲ್ಲ. ಬರೇ ಮ್ಯಾಲ ಮೇಲೆ ಔಷಧ ಕೊಟ್ರ, ಮ್ಯಾಲ ಮೇಲೆ ನಾವು ಚಿಕಿತ್ಸೆಯನ್ನು ಕೊಟ್ರೆ ಅವ್ರಿಗೆ ಸರಿ ಹೋಗಲ್ಲ. ಮನಿ ಒಳಗ ಒಂದು ಮೋರಿ ಒಳಗ ಅಥವಾ ಒಂದು ಹೋಲ್ನ್ಯಾಗ ಅಥವಾ ಒಂದು ಗುದ್ದಿನೊಳಗ ಒಂದು ದೊಡ್ಡದೊಂದು ಇದು ಹೋಗ್ಯದ, ಇಲಿ ಹೋಗ್ಯದ ಅಂತ ಇಟ್ಕೊಳ್ರಪ್ಪ. ಆ ಇಲಿ ಅಲ್ಲೇ ಒಳಗೆ ಇಟ್ಕೊಂಡು ನಾವು ಮ್ಯಾಗ ಬಂದ್ ಮಾಡಿದ್ರ ಅದು ಬಹಳ ದಿವ್ಸ ಬಂದ್ ಇರುದಿಲ್ಲ. ಒಂದ್ ದಿವ್ಸ ಇಲಿ ಮತ್ತ ಅಲ್ಲಿಂದ ಕಟ್ ಮಾಡ್ಕೊಂಡು ಬರ್ತೈತ.
ಅದನ್ನು ಹೊರಗೆ ಹಾಕ್ಬೇಕಲ್ಲ ನಾವು ಇಲಿಯನ್ನ. ಆ ಇಲಿಯನ್ನ ಹೊರಗೆ ಹಾಕಿ ಅದನ್ನು ಬಂದ್ ಮಾಡ್ಬೇಕು, ಆ ಹೋಲನ್ನ ಮುಚ್ಚಬೇಕು. ಅದನ್ನ ಒಳಗೆ ಇಟ್ಟು ನಾವು ಮುಚ್ಚಿದ್ರ ಅದು ಒಂದಿಲ್ಲ ಒಂದ್ ದಿವ್ಸ ಮತ್ತೆ ಅಲ್ಲಿಂದ ಕಟ್ ಮಾಡ್ಕೊಂಡು ಬರೋದೇ, ಒಳಗ ಸಮಸ್ಯೆ ಮಾಡೋದೇ ಅದು. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಲೋಡ್ ಆಗಿರ್ತಕ್ಕಂತಹ ಟಾಕ್ಸಿನ್, ವಿಷವಸ್ತು, ಬೇಡವಾದ ವಸ್ತು ಜಾಸ್ತಿ ಆದಾಗ ಅದನ್ನು ಹೊರಗೆ ಹಾಕ್ಬೇಕು ನಾವು. ಈಗ ನಾವು ವರ್ಷ 2 ವರ್ಷ ಒಂದ್ ಮನಿ ಒಳಗ ಇಲ್ಲೇ ಇಲ್ಲ, ಯಾರು ವಾಸನ ಇಲ್ಲ ಅಂದ್ರೆ ಆ ಮನಿಗ್ ಹೋದ್ರೆ ಹೆಂಗಿರ್ತದ ಅದ್ರ ಪರಿಸ್ಥಿತಿ? ಒಳಗೆಲ್ಲ ಜೀಡ್ ಇರ್ತದ, ಕಸ ಇರ್ತದ, ಧೂಳು ಇರ್ತದ, ಕೆಟ್ಟ ವಾಸನೆ ಬರ್ತಾ ಇರ್ತದ, ಬಾಗಲ ಹೀಗ ತೆಗೆದ್ರೆ ಕರ್ರಕ್ಕಂತ ಸಪ್ಪಳ ಬರ್ತದ. ಯಾಕಂದ್ರೆ ಆ ಮನಿ ನಾವು ಬಳಸೇ ಇಲ್ಲ, ಅದನ್ನ ಕಸ ಹೊಡೆದಿಲ್ಲ, ಜೀಡಿ ಹೊಡೆದಿಲ್ಲ, ಮ್ಯಾಲಿನ ಮೇಲೆ ಸ್ವಚ್ಛ ಮಾಡ್ಕೊಂತ ಇಲ್ಲ, ಪರಿಶಿ ವರ್ಷಿಲ್ಲ. ಹಾಗಾಗಿ ಅದನ್ನ ಪರಿಶುದ್ಧ ಮಾಡ್ಲಾರ್ದ ನಾವು ಆ ಮನಿ ಒಳಗ ವಾಸ ಆಗ್ಲಿಕ್ ಬರಲ್ಲ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಟಾಕ್ಸಿನ್, ಕಸ ಬಹಳ ಜಾಸ್ತಿ ಆದಾಗ ಅದನ್ನ ಹೊರಗೆ ಹಾಕದೇನೆ ನಾವು ಚಿಕಿತ್ಸೆಯನ್ನು ಕೊಟ್ರ ಅದು ಅಷ್ಟೊಂದು ಯಶಸ್ವಿ ಆಗಲ್ಲ. ಇದೇ ಕಾರಣಕ್ಕೋಸ್ಕರ ಆಯುರ್ವೇದದಲ್ಲಿ ಪಂಚಕರ್ಮ ಅಂತ ಮಾಡ್ತಾರೆ. ಆಯುರ್ವೇದದಲ್ಲಿ ಪಂಚಕರ್ಮ ಅಂತ ಮಾಡ್ತಾರೆ. ಆ ಪಂಚಕರ್ಮಗಳನ್ನ ವಿವಿಧ ರೀತಿಯಲ್ಲಿ ಮಾಡ್ತಾರೆ, ಅದು ಒಂದೇ ರೀತಿಯಲ್ಲಿ ಇಲ್ಲ. ಆ ವಿವಿಧ ರೀತಿಯ ಪಂಚಕರ್ಮಗಳ ಮೂಲ ಉದ್ದೇಶ ಏನು ಅಂತಂದ್ರ, ಸ್ವಲ್ಪ ಟಾಕ್ಸಿನ್ ಜಾಸ್ತಿ ಆದಂತಹ ವ್ಯಕ್ತಿಯಲ್ಲಿ ಆ ಟಾಕ್ಸಿನ್ ಅನ್ನ, ಆ ಬೇಡವಾದ ವಿಷವಸ್ತುವನ್ನ ಹೊರಗೆ ಹಾಕುವ ಸಲುವಾಗಿ ಅವರು ಪಂಚಕರ್ಮ ಅಂತ ಮಾಡ್ತಾರೆ. ಏನ್ರಿ, ಅವರು ಕೆಲವು ವಸ್ತುಗಳನ್ನ, ಕೆಲವು ಆಯುರ್ವೇದಿಕ್ ಎಣ್ಣೆಗಳು ಅಥವಾ ಔಷಧಿಗಳು ಅಥವಾ ಏನೇನೋ ಉಪ್ಪು ಅಂಥದ್ದು ಇಂಥದ್ದು ಕುಡಿಸಿ ವಾಂತಿ ಮಾಡಿಸ್ತಾರೆ, ಒಮೆಟ್ ಮಾಡಿಸ್ತಾರೆ. ಅವ್ರು ಎಲ್ಲರಿಗೂ ಮಾಡಿಸಲ್ಲ, ಯಾರಿಗೆ ಅವಶ್ಯದ ಅವ್ರಿಗೆ ಅಷ್ಟೇ ಮಾಡ್ತಾರೆ ಅವ್ರು. ಅದನ್ನ ಮಾಡೋದು ಬಹಳ ಅವಶ್ಯ ಐತೆ. ಆ ಪಂಚಕರ್ಮವನ್ನ ಮೊದಲು ಮಾಡಿ ಆ ನಂತರ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾರ ಅವ್ರು. ಅಂದ್ರ ಆ ಚಿಕಿತ್ಸೆ ಅವ್ರಿಗೆ ಸರಿಯಾಗಿ ನಾಟ್ತೈತಿ, ಪ್ರಯೋಜನಕಾರಿ ಆಗ್ತದ ಅದು. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ಈ ಪಂಚಕರ್ಮವನ್ನ ಅವರು ಆಯುರ್ವೇದದಲ್ಲಿ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ DXN ಕಂಪನಿಯಲ್ಲಿ RGGL ಗಳದಾವು. RGGL ಗಳು ಎರಡನ್ನು ನಾವು ಸರಿಯಾಗಿ ನಿಯಮಿತವಾಗಿ ತಗೊಳ್ತಾ ಹೋದೇವಪ್ಪ ಅಂತಂದ್ರ ಒಂದ್ 2 ತಿಂಗಳು 3 ತಿಂಗಳು ಆದ್ಮೇಲೆ ನಮಗೆ ರಿಫ್ಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಕೆಲವರಿಗೆ ಒಂದೇ ತಿಂಗಳದಾಗ ಆಗ್ತದೆ, ಇನ್ನು ಕೆಲವ್ರಿಗೆ ಒಂದೇ ವಾರದಾಗ ರಿಫ್ಲೆಕ್ಷನ್ ಸ್ಟಾರ್ಟ್. ಫಸ್ಟ್ ರಿಫ್ಲೆಕ್ಷನ್ ಆಗುವುದೇ ಮೋಷನ್ ಪ್ರಾಬ್ಲಮ್, ಮೋಷನ್ ಜಾಸ್ತಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಪಂಚಕರ್ಮದಲ್ಲಿ ಅಲ್ಲಿ ವೈದ್ಯರು, ಆಯುರ್ವೇದಿಕ್ ವೈದ್ಯರು ಅವ್ರಿಗೇನಾದ್ರೂ ಮೋಷನ್ ಒಳಗ ಮೋಷನ್ ಬಹಳಷ್ಟು ಸರಿಯಾಗಿ ಆಗಿರ್ಲಿಲ್ಲ, ಒಳಗ ಬಹಳಷ್ಟು ಮೋಷನ್ ಕಲೆಕ್ಟ್ ಆಗಿತ್ತಂದ್ರೆ ಅದನ್ನು ಕೂಡ ಅವ್ರ ಮೋಷನ್ ಕೂಡ ಕ್ಲಿಯರ್ ಮಾಡಿಸ್ತಾರ.
ಅರ್ಥ ಆಯ್ತಲ್ಲ ನಾ ಹೇಳೋದು? ಅದೇ ತೆರನಾಗಿ ನಮ್ಮಲ್ಲಿ ಕೂಡ ಆ ನಮ್ಮ RGGL ಗಳನ್ನ ರೆಗ್ಯುಲರ್ ಆಗಿ ತಗೊಳ್ತಾ ಹೋದ್ರಪ್ಪ ಅಂತಂದ್ರ ಅವ್ರಿಗೆ ಮೋಷನ್ ಸ್ಟಾರ್ಟ್ ಆಗತ್ತೆ. ಮೋಷನ್ ಸ್ಟಾರ್ಟ್ ಆಯ್ತಂದ್ರ ಅವ್ರ ಏನ್ ಮಾಡ್ತಾರ, ಬಹಳ ಜನ ಹೆದರ್ಕೊಂಡ್ಬಿಡ್ತಾರ. ಏ ಇದು ಏನೋ ಬಾ ಡೇಂಜರ್ ಐತಪ್ಪ, ಏನೋ ಕೊಟ್ಟಾರ ತಗೊಂಡ್ವಿ, ಇದನ್ನ ತಗೊಂಡಿದ್ ನಮ್ಗೆ ಭಯಂಕರ ಸಂಡಸ್ ಬರಾಕತೈತ್ರಿ, ಭಯಂಕರ ತಿಳಿಯಾಗಿ ಎಲ್ಲ ಬಹಳ ಜಾಡ್ಸಾಕತೈತ್ರಿ ಅಂತ ಅಂತಾರ. ಆದ್ರ ದಯವಿಟ್ಟು ಆ ರೀತಿ ತಿಳ್ಕೋಬಾರ್ದು. ನಮ್ಮ ಈ ಡಿಎಕ್ಷನ್ ಪ್ರಾಡಕ್ಟ್ಗಳು ಪ್ರೂವ್ಡ್ ಅದಾವು. ಇವು ಒಳ್ಳೆ ರೀತಿ ಕೆಲಸ ಮಾಡ್ತಾವು, ನಮ್ಮ ದೇಹವನ್ನ ಡಿಟಾಕ್ಸಿಫಿಕೇಶನ್ ಮಾಡ್ತಾವು ಅಂತ ಪ್ರೂವ್ ಆಗ್ಯದ. ಕಳೆದ 30-32 ವರ್ಷಗಳಿಂದ ಇದನ್ನ ಬಳಸ್ತಾ ಇದ್ದಾರೆ ಜನಗಳು. ಸಂಶೋಧನೆಯಲ್ಲಿ ಎಲ್ಲ ಅದನ್ನು ಸರಿಪಡಿಸಿ ಅದು ಓಕೆ ಅಂತ ಮಾಡಿದ ಮೇಲೆನ ಅದನ್ನ ಮಾರ್ಕೆಟಿಗೆ ಬಿಟ್ಟಾರ. ಅದಕ್ಕ ನಮ್ಮ RGGL ಗಳನ್ನು ತಗೊಂಡು ನಮ್ಮ ಬಾಡಿಯನ್ನ ಡಿಟಾಕ್ಸಿಫಿಕೇಶನ್ ಮಾಡಿಕೊಂಡು ಆ ನಂತರ ಒಳ್ಳೊಳ್ಳೆಯ ಚಿಕಿತ್ಸೆಯನ್ನು ಕೂಡ ತಗೋಬಹುದು. ಆಶ್ಚರ್ಯ ಅಂತಂದ್ರ ನಮ್ಮ ಈ RGGL ಗಳು ಹೇಗದವಪ್ಪ ಅಂದ್ರ ಬರೀ ಡಿಟಾಕ್ಸಿಫಿಕೇಶನ್ ಮಾಡಲ್ಲ, ಬಾಡಿಗೆ ಬೇಕಾದಂತಹ ವಿಟ್ಯಾಮಿನ್, ಮಿನರಲ್ಸು, ಆಮ್ಲಜನಕಗಳನ್ನ ಒದಗಿಸ್ತದ. ಅದಕ್ಕೋಸ್ಕರ ಸ್ವಲ್ಪ ರೆಗ್ಯುಲರ್ ಆಗಿ ತಗೊಳ್ರಪ್ಪ ಅಂತ ನಾವು ಹೇಳ್ತೀವಿ. ಇವುಗಳನ್ನ ತಗೊಳ್ಳೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫಿಕೇಶನ್ ಆಗ್ತದೆ. ಮತ್ತೆ ಬೇರೆ ಸ್ಪಿರುಲಿನಾ ವಗೈರೆ ಕೆಲವೊಂದು ನಮ್ಮ ಪ್ರಾಡಕ್ಟ್ಗಳದಾವು, ಅವುಗಳನ್ನು ತಗೊಂಡು ನಾವು ಆರೋಗ್ಯವಾಗಿ ಆರಾಮಾಗಿ ಇರಬಹುದು ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ. ಈ ಡಿಟಾಕ್ಸಿಫಿಕೇಶನ್ ಅನ್ನೋದು ಬಹಳ ಇಂಪಾರ್ಟೆಂಟು. ನಮ್ಮ ಡಿಟಾಕ್ಸಿಫಿಕೇಶನ್ ಬಾಡಿ ಒಳಗಿಂದ ಹೊರಗೆ ಹೋಗದೇನೆ, ನಮ್ಮ ಬಾಡಿ ಒಳಗಿರ್ತಕ್ಕಂತಹ ಕಚಡ ಹೊರಗೆ ಹೋಗದೇನೆ ನಾವು ಯಾವುದೇ ಚಿಕಿತ್ಸೆಯನ್ನು ಕೂಡ ತಗೊಂಡ್ರು ಕೂಡ ಪ್ರಯೋಜನ ಆಗುವುದಿಲ್ಲ. ಯಾವುದೇ ಚಿಕಿತ್ಸೆಯನ್ನು ತಗೊಂಡ್ರು ಕೂಡ ಪ್ರಯೋಜನ ಆಗುದಿಲ್ಲ, ಅಷ್ಟೊಂದು ಪ್ರಯೋಜನ ಆಗುದಿಲ್ಲ. ಈಗ ನೀವು ಒಂದು ವರ್ಷ 2 ವರ್ಷ ಉಪಯೋಗ ಮಾಡ್ಲಾರ್ದ ಮನಿ ಒಳಗೆ ಹೋಗಿ ಹಂಗ ಇದ್ದು ಬಿಡ್ತೀರ? ಯಾರು ಇರ್ತಾರಪ್ಪ ಹಂಗ? ಯಾರು ಇರುದಿಲ್ಲ. ಒಂದ್ ಎರಡು ಆಳ ಹಚ್ಚಿ ಅದನ್ನ ಕಸ ಹೊಡೆದು ಜೀಡಿ ತೆಗೆದು ಸ್ವಚ್ಛ ಮಾಡಿ ಆ ನೀರುಗ್ಗಿ 2-3 ಸಲ ತೊಳೆದು ಪರ್ಶಿ ತೊಳೆದು, ಇಲ್ಲಿ ಕೆಲವರು ಹೊಸ ಕಲರ್ ಹಚ್ಚಿಸ್ಬಿಡ್ತಾರ, ಬಣ್ಣನ ಹೊಸದಾಗಿ ಹಚ್ಚಿಸಿ ಒಳಗ್ ಹೋಗ್ತಾರ, ಪೂಜೆ ಮಾಡಿ ಒಳಗ್ ಹೋಗ್ತಾರ. ಯಾಕಂತ ಕೇಳಿದ್ರೆ ಅದಕ್ಕೊಂದು ಪಾವಿತ್ರ್ಯತೆ ಐತ್ರಿ. ಪರಿಶುದ್ಧತೆಯೇ ಪಾವಿತ್ರ್ಯತೆ. ಅದಕ್ಕ ಆ ಪರಿಶುದ್ಧತೆ ಅಂತರಂಗದೊಳಗೂ ಬರ್ಬೇಕು ನಮಗ. ಬರೇ ಮ್ಯಾಲೆ ಮೇಲೆ ನಾವು ಸೋಪ್ ಹಚ್ಕೊಂಡು ಚಂದಗ ಬಣ್ಣ ಹಚ್ಕೊಂಡು ಮೇಕಪ್ ಹಚ್ಕೊಂಡು ಚಂದ ಕಂಡ್ರ ಅಲ್ಲ, ಒಳಗಲಿಂದ ನಾವು ಶುದ್ಧರಾಗಬೇಕು. ಅದಕ್ಕೆ ಡಿಟಾಕ್ಸಿಫಿಕೇಶನ್ ಅಂತಾರ. ಅದಕ್ಕೆ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು, ಡಿಟಾಕ್ಸಿಫಿಕೇಶನ್ ಆಗ್ಲೇಬೇಕು. ಆಯುರ್ವೇದದಲ್ಲಿಯೂ ಕೂಡ ಪಂಚಕರ್ಮಗಳನ್ನು ಮಾಡೋದೇ ಈ ಡಿಟಾಕ್ಸಿಫಿಕೇಶನ್ ಮಾಡೋ ಸಲುವಾಗಿ.
ಅಂದ್ರ ಮನುಷ್ಯನ ದೇಹದೊಳಗ ಬಹಳಷ್ಟು ವಿಷವಸ್ತುಗಳು ಸೇರ್ಕೊಂಡಾಗ ಅವನ್ನು ಹೊರಗಾಕಿ ನಂತರ ಚಿಕಿತ್ಸೆಯನ್ನು ಕೊಟ್ರೆ ಅವರು ಹೆಚ್ಚು ಆರೋಗ್ಯವಂತರಾಗ್ತಾರ ಮತ್ತು ಪರಿಪೂರ್ಣ ಆರೋಗ್ಯವಂತರಾಗ್ತಾರ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ. ನಮಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ. Thank you sir, thank you very much.